ಹೆಚ್ಚಿನ ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಮಧುಸೂದನ್. ಇದೀಗ ನಮ್ಮ ಜೊತೆಗೆ ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ. ಮಧುಸೂದನ್, ಮುಖ್ಯಮಂತ್ರಿ ಹಾಗೂ ಉಪಮುಖ್ಯಮಂತ್ರಿಗಳು ಇವತ್ತು ಮಾಧ್ಯಮಗಳ ಜೊತೆಗೆ ಮಾತನಾಡುವಂತಹ ಸಂದರ್ಭದಲ್ಲಿ ಹೇಳಿದಂತಹ ಮಾತುಗಳು, ಬಿಜೆಪಿಗೆ ತಿರುಗೇಟನ್ನು ನೀಡುವಂತಹ ಸಂದರ್ಭದಲ್ಲಿ ಕೈ ಹಿಡಿದು DK Shivakumar ಕೈ ಹಿಡಿದು ಅವರು ಉತ್ತರವನ್ನ ಕೊಟ್ಟಿರೋದು. ಸೊ ಏನಿದೆ ಡೀಟೇಲ್ಸ್ ವಿಚಾರಕ್ಕೆ ಸಂಬಂಧಪಟ್ಟಂತೆ?
ಅಧಿಕ ಕಾಂಗ್ರೆಸ್ನಲ್ಲಿ ಅಧಿಕಾರ ಹಂಚಿಕೆ ವಿಚಾರದಲ್ಲಿ ಇತ್ತೀಚೆಗೆ ನಡೀತಾ ಇರ್ತಕ್ಕಂಥ ಬೆಳವಣಿಗೆಗಳು, ಕಾಂಗ್ರೆಸ್ನಲ್ಲೇ ಇರ್ತಕ್ಕಂಥ ಸಚಿವರುಗಳಾಗ್ಬೋದು, ಜೊತೆಗೆ ಮುಖ್ಯಮಂತ್ರಿಗಳು ಮತ್ತೆ ಉಪಮುಖ್ಯಮಂತ್ರಿಗಳ ಹಿಂಬಾಲಕರುಗಳಾಗ್ಬೋದು, ಅವ್ರು ಹೇಳ್ತಾ ಇರುವಂತಹ ಹೇಳಿಕೆಗಳೇ ಎಲ್ಲ ಒಂದು ಕಡೆ ಅಧಿಕಾರದಲ್ಲಿ ಕಾಂಗ್ರೆಸ್ ಒಳಗಡೆ ಕಿತ್ತಾಟ ಇದೆ ಅಂತವಂತಹ ಸಂದೇಶವನ್ನ ರಾಜ್ಯದ ಜನರಿಗೆ ಕೊಡ್ತಾ ಇತ್ತು. ಇದನ್ನೇ ಕೂಡ ಪೊಲೀಸ್ ಏನೋ ವಿರೋಧ ಪಕ್ಷವಾಗಿ ಬಿಜೆಪಿ ಕೂಡ ಅಸ್ತ್ರವಾಗಿ ಬಳಸಿಕೊಂಡು ಸಿದ್ದರಾಮಯ್ಯನವರು ತಕ್ಷಣದಲ್ಲೇ ಕೂಡ ಸಿಎಂ ಸ್ಥಾನದಿಂದ ಕೆಳಗಿದ್ದಾರೆ ಅನ್ನೋ ಒಂದು ಮಾತುಗಳನ್ನ ಹೇಳಿದ್ರು. ಮುಂದುವರೆದು ಏನು ವಿರೋಧ ಪಕ್ಷದ ನಾಯಕರಾಗಿರ್ತಕ್ಕಂಥ ಆರ್ ಅಶೋಕ್ ಕೂಡ ಈ ಬಾರಿ ದಸರಾವನ್ನೇ ಕೂಡ ಸಿಎಂ ಸಿದ್ದರಾಮಯ್ಯನವರು ಸಿಎಂ ಸ್ಥಾನದಲ್ಲಿ ಇಟ್ಕೊಂಡು ಉದ್ಘಾಟನೆಯನ್ನ ಮಾಡೋದಿಲ್ಲ ಅನ್ನೋ ಮಾತು ಹೇಳಿದ್ರು. ಅಂತಹ ಒಂದು ವಿರೋಧಿಗಳಿಗೆ ಆ ಒಂದ್ ರೀತಿಯಲ್ಲಿ ಟಾಂಗ್ ಕೊಡುವಂತ ರೀತಿಯಲ್ಲಿ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರು ಇವತ್ತು ಒಟ್ಟಿಗೆ ನಡ್ಕೊಂಡಿರ್ತಕ್ಕಂಥದ್ದು. ಏನು ಕಾವೇರಿಗೆ ಕೆ ಆರ್ ಎಸ್ ಜಲಾಶಯಕ್ಕೆ ಬಾಗಿನ ಹರಿಸ್ಲಿಕ್ಕೆ ಮೈಸೂರಿಗೆ ಬಂದಿದ್ರು. ಮೈಸೂರು ಏರ್ಪೋರ್ಟ್ ನಲ್ಲಿ ಇಂಥದ್ದೊಂದು ಪ್ರದರ್ಶನವನ್ನ ಅವರು ತೋರಿಸಿದ್ದಾರೆ. ಅಂದ್ರೆ DK Shivakumar ಮತ್ತೆ ಸಿದ್ದರಾಮಯ್ಯನವರು ಇಬ್ರು ಕೂಡ ಒಟ್ಟಿಗೆ ಕೈಯನ್ನ ಇಟ್ಕೊಳ್ಳೋದ್ರ ಮೂಲಕವಾಗಿ ನಾವು ಸುಭದ್ರವಾಗಿರ್ತೀವಿ, ಐದು ವರ್ಷ ನಮ್ಮ ಸರ್ಕಾರ ಬಂಡೆಯ ರೀತಿಯಲ್ಲಿ, ನೀವು ಮತ್ತೊಂದ್ಸರಿ ಕೇಳಿಸ್ಕೋಬೇಕು, ಇದು ಬಂಡೆಯ ರೀತಿಯಲ್ಲಿ ಇರುತ್ತೆ ಅಂತೇಳಿ ಇಲ್ಲಿ ಒಂದೆರಡು ಇಂಡಿಕೇಶನ್ ರಾಜಕೀಯವಾಗಿ ಕೂಡ ಎಲ್ಲರೂ ಕೂಡ ಮಾಡ್ಕೊಳ್ತಾ ಇದ್ದಾರೆ. ಯಾಕಂದ್ರೆ ಸಹಜವಾಗಿಯೇ ಕೂಡ ಸಾರ್ವಜನಿಕವಾಗಿ ಬಂಡೆಯ ರೀತಿಯಲ್ಲಿ ಬಂಡೆ ವಿಚಾರವನ್ನ DK Shivakumar ಅವರನ್ನ ವಿಚಾರ ಬಂದಾಗ್ಲೆಲ್ಲ ಕೂಡ ಎಲ್ಲ ಎತ್ತುತ್ತಾರೆ. ಸಿದ್ದರಾಮಯ್ಯನವರ ಈಗ ಹೇಳಿರ್ತಕ್ಕಂತಹ ಮಾತುಗಳನ್ನ ಕೂಡ ನಾವು ಅಧಿಕಾರವನ್ನ ಸುಲಲಿತವಾಗಿ ನಾವು ಶೇರ್ ಮಾಡ್ಕೊಳ್ತೀವಿ, ಅಧಿಕಾರ ಹಂಚಿಕೆ ಆಗತ್ತೆ, ಆ ಆದ್ರೆ ಸರ್ಕಾರ ನಮ್ದಿರುತ್ತೆ ಅಂತೇಳಿ ಎಲ್ಲೋ ಒಂದು ಕಡೆ ಸಿದ್ದರಾಮಯ್ಯನವರು ಪೂರ್ಣಾವಧಿಯನ್ನ ಮಾಡ್ತಾರೆ ಅನ್ನೋದ್ರ ವಿಚಾರ ಏನಿತ್ತು ಅದಕ್ಕೆ ಹೆಚ್ಚು ಒತ್ತನ್ನ ಕೊಡದೆ ಸರ್ಕಾರ ಐದು ವರ್ಷ ಇರುತ್ತೆ, ನಮ್ಮಲ್ಲಿ ಯಾವುದೇ ಕಿತ್ತಾಟ ಇರೋದಿಲ್ಲ, ನಾನು ಕಿತ್ತಾಡಕ್ ಹೋಗಲ್ಲ ಅನ್ನೋ ಒಂದು ಸಂದೇಶವನ್ನ ಕೊಟ್ಟಂತೆ ಇತ್ತು ಸಿದ್ದರಾಮಯ್ಯನವರು ಇವತ್ತು ಮಾತನಾಡಿದಂತ ಮಾತುಗಳು. ಮಧುಕರ್,
ಮಧುಸೂದನ್, ಇದೇ ಸಂದರ್ಭದಲ್ಲಿ ಹೈಕಮಾಂಡ್ ಕೂಡ ರಾಜ್ಯದಲ್ಲಿದೆ. ಸೊ ಇದು ಕೂಡ ಇಂಪ್ಯಾಕ್ಟ್ ಆಗಿರಬಹುದಾ ಈ ರೀತಿಯಾಗಿ ಮುಖ್ಯಮಂತ್ರಿಗಳು ಹಾಗೂ ಉಪಮುಖ್ಯಮಂತ್ರಿಗಳು ಒಗ್ಗಟ್ಟನ್ನು ಪ್ರದರ್ಶನ ಮಾಡೋದಕ್ಕೆ?
ಖಂಡಿತವಾಗ್ಲೂ ಕೂಡ. ಯಾಕಂತ ಹೇಳಿದ್ರೆ ಯಾವಾಗ ಸರ್ಕಾರದಲ್ಲಿರ್ತಕ್ಕಂಥ ಜನಪ್ರತಿನಿಧಿಗಳ ಜೊತೆಗೆ ಆ ಸರ್ಕಾರದ ಭಾಗವಾಗಿರ್ತಕ್ಕಂಥ ಕಾಂಗ್ರೆಸ್ನ ಆ ಜನನಾಯಕಗಳೇ ಕೂಡ ಓಪನ್ ಆಗಿ ಒಬ್ರಿಗೊಬ್ರು ಹೇಳಿಕೆಯನ್ನ ಕೊಡ್ಲಿಕ್ಕೆ ಶುರು ಮಾಡಿದ್ರು. ಎಲ್ಲೋ ಒಂದು ಕಡೆ ಇರ್ಸು ಮುರ್ಸು ಆಗ್ತಾ ಇತ್ತು, ಆ ಸರ್ಕಾರ ಒಂದಷ್ಟು ಜಾಳ ಆಗುತ್ತೆ ಅನ್ನೋ ಒಂದು ವಿಚಾರಗಳು ಬರ್ತಾ ಇದ್ದಾಗಲೇ ಕೂಡ ಸುರ್ಜೇವಾಲಾ ಅವರು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಈ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಮತ್ತೆ DK Shivakumar ಅವರ ಬಣಗಳೇನಿದ್ವು ಆ ಕಿತ್ತಾಟಗಳನ್ನ ಹೊರಗಡೆ ತೋರಿಸ್ಕೊಳ್ಬಾರ್ದು ಅನ್ನೋದು ಕೂಡ ನಾಯಕರ ಗಮನದಲ್ಲಿ ಇದ್ದಂತಿದೆ. ಹಾಗಾಗಿಯೇ ಕೂಡ ಅದರ ಬೆನ್ನಲ್ಲೇ ಈಗ ಸಿದ್ದರಾಮಯ್ಯವರು ಕೊಟ್ಟಿರುವಂತಹ ಈ ಹೇಳಿಕೆಯ ಜೊತೆಗೆ ಅವರಿಬ್ಬರ ನಡುವೆ ಇರ್ತಕ್ಕಂತಹ ಒಂದು ಹೊಂದಾಣಿಕೆಯ ನಡವಳಿಕೆ ಏನಿತ್ತು, ಎಲ್ಲ ನಮ್ಮಲ್ಲಿರುವಂತಹ ಗಲಾಟೆಗಳನ್ನ ಪ್ಯಾಚಪ್ ಮಾಡ್ಕೊಂಡಿದ್ದೀವಿ ಅನ್ನೋದನ್ನ ಸಾರ್ವಜನಿಕವಾಗಿ ತೋರಿಸುವಂತಹ ಒಂದು ಬಗೆಯಾಗಿತ್ತು ಅಂತ ಹೇಳ್ಬೋದು ಮಧುಕರ್ ನಾವು.
ಓಕೆ, thank you Madhusudan ಡೀಟೇಲ್ಸ್ಗೆ.
ನಾವಿಬ್ರು ಚೆನ್ನಾಗಿದ್ದೀವಿ. ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ. ಆ
ಒಂದ್ ನಿಮಿಷ ಸರ್, ಹೇಳ್ತಾ ಇದ್ದಾರೆ, ಒಂದ್ ನಿಮಿಷ ಇರಿ ಸರ್. ನೀವು ಅವರು ಚೆನ್ನಾಗಿದ್ದೀರಿ ಹೇಳ್ತಾರೆ.
ಯಾರು ನೋಡಿ, ಅವನು ಶ್ರೀರಾಮುಲು ಹೇಳಿದ್ನಲ್ಲ, ಅವ್ ಎಷ್ಟು ಸಾರಿ ಗೆದ್ದು ಸೋತಿರೋದು, ಎಷ್ಟು ಸಾರಿ ಸೋತಿರೋದು?
ಯಾರು ಶ್ರೀರಾಮುಲು ಸರ್?
ಆ ಹಾ ಪಾರ್ಲಿಮೆಂಟ್ಗೂ ಸೋತ, ಅಸೆಂಬ್ಲಿಗೂ ಸೋತ, ಮತ್ತೆ ಅವನು ಭವಿಷ್ಯನು ಹೆಂಗ್ ನುಡಿತಾನೆ ಸೋತಿರೋನು?
ಎರಡು ಸಲ. ಏನ್ ನಿಮ್ಮಿಬ್ಬರ ನಡುವೆ ತಂದಾಕ ಪ್ರಯತ್ನ?
ನೋಡಪ್ಪ, ಈ ಸರ್ಕಾರ ಐದು ವರ್ಷ ಬಂಡೆ ತರ ಭದ್ರವಾಗಿರ್ತದೆ.
ಅಲ್ಲ, ನೀವಿಬ್ರು ಸರ್, ಸರ್, ಸರ್ ನೀವಿಬ್ರು ಅಲ್ಲ, ನೀವಿಬ್ರು ಜೊತೆಯಲ್ಲಿ ಚೆನ್ನಾಗಿರ್ತೀರಾ ಅಂತ.
ಆ
ಯಾಕಂದ್ರೆ ಅವ್ರ ಪ್ರಶ್ನೆ.
ನಾವಿಬ್ರು ಚೆನ್ನಾಗಿದ್ದೀವಲ್ವಾ?
ಸರ್ ತಂದಾಕುವಂತ ಕೆಲಸ ಸರ್ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಾ ಇದಾರ ಅಂತ ನಿಮ್ಮಿಬ್ರು ನಡುವೆ ತಂದಾಕುವಂತ ಕೆಲಸ ಏನಾದ್ರು ಮಾಡ್ತಿದಾರ ಅಂತ ಸರ್?
ಆ ನೋಡಪ್ಪ, ಯಾರು ಹೇಳಿದ್ರು ನಾವು ಕೇಳಲ್ಲ.
ಕಾವೇರಿ ಕಾವೇರಿ ಅನೌನ್ಸ್ ಮಾಡಿ ದಿನದಿಂದಲೂ ಸಹ
ಬಿಜೆಪಿ ಅವರು ಇದಾರಲ್ಲ, ಸುಳ್ಳು ಹೇಳೋದ್ರಲ್ಲಿ ನಿಸ್ಸೀಮರು. ನಾನು ಇವನು ಚೆನ್ನಾಗೇ ಇದ್ದೀವಿ.
ಅನೌನ್ಸ್ ಮಾಡಿದ್ದು ಜುಲೈ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.